ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಗುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ವರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿದಃ. ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋತಿ ಸರ್ವದಾ ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಮತ್ಸ್ಯರೂಪಿಯಾಗಿರುವಂತಹ ಭಗವಂತ ಅತ್ಯದ್ಭುತವಾದ ನಾನಾ ವಿಧವಾದ ಎಲ್ಲರೂ ಮಾಡಲಿಕ್ಕೆ ಬರುವಂತಹ ನಿಷ್ಠೆಯಿಂದ ಭಗವಂತನ ಅನುಗ್ರಹಕ್ಕೋಸ್ಕರವಾಗಿ ಮಾಡುವಂತಹ ಅನೇಕ ವ್ರತಗಳನ್ನ ನಾವು ನೋಡ್ತಾ ಬಂದಿದ್ದೀವಿ. ಇವತ್ತು ತಿಲ ಪರ್ವತ, ಎಳ್ಳಿನಿಂದ ಮಾಡಿರುವಂತಹ ಬೆಟ್ಟವನ್ನ ದಾನ ಮಾಡುವಂತಹ ವಿಧಾನ ಹೇಗೆ, ಅದರ ಮಹಾಮಹಿಮೆಯನ್ನ ಭಗವಂತ ತಿಳಿಸ್ತಾ ಇದ್ದಾನೆ. ಯಾರು ಈ ಎಳ್ಳಿನ ಪರ್ವತವನ್ನ ದಾನ ಮಾಡ್ತಾ, ಯತ್ಪ್ರದಾನ, ಆ ದಾನವನ್ನ ಮಾಡೋದ್ರಿಂದ ವಿಷ್ಣುಲೋಕಂ ಸನಾತನಂ, ವಿಷ್ಣುಲೋಕವನ್ನ ಕುರಿತು ಹೋಗ್ತಾ ಇದ್ದಾನಪ್ಪ. ಅಷ್ಟು ಪರಮ ಪವಿತ್ರವಾಗಿರುವಂಥದ್ದು ಎಳ್ಳಿನ ಪರ್ವತದ ದಾನ. ಹತ್ತು ಕೊಳಗಗಳಲ್ಲಿ ಎಳ್ಳನ್ನ ತುಂಬಿ ಅದರಿಂದ ಮಾಡಿದ್ರೆ ಪರ್ವತವನ್ನ ಅದು ಉತ್ತಮವಾಗಿರುವಂಥದ್ದು. ಐದು ಕೊಳಗ ಮಧ್ಯಮ, ಮೂರು ಕೊಳಗ ಕನಿಷ್ಠವಾಗಿರುವಂಥದ್ದು ಅಂತ ಹೇಳ್ತಾರೆ. ಅದರಲ್ಲೂ ಒಂದು ಶ್ಲೋಕದಲ್ಲಿ ಹೇಳ್ತಾರೆ, ಮಧು ಅನ್ನುವಂತಹ ರಾಕ್ಷಸನನ್ನ ಭಗವಂತ ಸಂಹಾರ ಮಾಡಿದಂತಹ ಸಂದರ್ಭದಲ್ಲಿ ಅವನ ಬೆವರಿನ ಬೆವರಿನಿಂದ ಉತ್ಪನ್ನವಾಗಿರುವಂಥದ್ದು ಎಳ್ಳು ಮತ್ತು ದರ್ಬೆ. ತಿಲಾಹ ಕುಶಾಶ್ಚ ಮಾಷಾಶ್ಚ, ಮೂರು ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಎಳ್ಳು, ದರ್ಬೆ ಮತ್ತು ಉದ್ದು, ಈ ಮೂರು ಅತೀ ಪವಿತ್ರವಾಗಿರುವಂಥದ್ದು. ಹಾಗಾಗಿ ಭಗವಂತನ ಆರಾಧನೆಗೆ ಇದನ್ನ ಬಳಸಬೇಕಪ್ಪ, ದಾನವನ್ನಾಗಿ ಕೊಡಬೇಕು.
ಅದಕ್ಕೆ ನೋಡಿ, ಎಲ್ಲ ಶ್ರಾದ್ದಕಾಲದಲ್ಲಿ ಅದರಲ್ಲೂ ಹೋಮಾದಿಗಳಲ್ಲಿ ಎಳ್ಳು ಮತ್ತು ದರ್ಬೆಯನ್ನ ಬಳಸ್ತಾರೆ. ಮುಂದಿನ ಶ್ಲೋಕದಲ್ಲಿ ಹೇಳಿಬಿಡ್ತಾರೆ, ಹವ್ಯೇ ಕವ್ಯೇ ಚ ಯಸ್ಮಾಚ್ಚ ತಿಲಾ ಏವಾಭಿರಕ್ಷಣಂ. ಹವ್ಯದಲ್ಲಾಗಬಹುದು, ಅಂದ್ರೆ ಹವಿಸ್ಸನ್ನ ಕೊಡುವಂತಹ ಹೋಮಾದಿಗಳಾಗಿರ್ಬೋದು. ಕವ್ಯ ಅಂದ್ರೆ ಪಿತೃಗಳಿಗೆ ಉದ್ದೇಶವಾಗಿ ಮಾಡುವಂತಹ ಶ್ರಾದ್ದಾದಿ ಕರ್ಮಗಳಾಗಿರ್ಬೋದು. ಎರಡೂ ಕಡೆ ಎಳ್ಳನ್ನ ಮತ್ತು ದರ್ಭೆಯನ್ನ ಬಳಸ್ತಾ ಇದ್ದಾರೆ. ಅದರಿಂದ ಭಗವಂತ ಅನುಗ್ರಹ ಮಾಡ್ತಾನೆ, ಪಿತೃಗಳ ಅನುಗ್ರಹವಾಗ್ತಾ ಇದೆ. ಆ ತಿಲಪರ್ವತವನ್ನ ಮಾಡಿದ ಮೇಲೆ ಪ್ರಾರ್ಥನೆಯನ್ನ ಮಾಡಬೇಕು. ಹವ್ಯೇ ಕವ್ಯೇ ಚ ಯಸ್ಮಾಚ್ಚ ತಿಲಾ ಏವಾಭಿರಕ್ಷಣಂ ಭವಾದುದ್ಧರ ಶೈಲೇಂದ್ರ ತಿಲಾಚಲ ನಮೋಸ್ತುತೇ. ಹವ್ಯದಲ್ಲಿ ಕವ್ಯದಲ್ಲಿ ನಿನ್ನನ್ನು ಬಳಸ್ತಾ ಇದ್ದಾರೆ. ಅಂತಹ ಪರಮ ಪವಿತ್ರವಾಗಿರುವಂತಹ ಹೇ ತಿಲಪರ್ವತವೇ, ನನ್ನನ್ನ ರಕ್ಷಣೆ ಮಾಡು, ನನ್ನನ್ನು ಉದ್ಧಾರ ಮಾಡು, ನಿನಗೆ ನಾನು ನಮಸ್ಕಾರ ಮಾಡ್ತೀನಿ ಅಂತ ಪ್ರಾರ್ಥನೆಯನ್ನ ಮಾಡಬೇಕು. ಈ ರೀತಿಯಾಗಿ ತೈಲ ಪರ್ವತವನ್ನ ಯಾರು ದಾನ ಮಾಡಲ್ಲ ಅವನಿಗೆ ಆಗುವಂತಹ ಫಲ ದೀರ್ಘಾಯುಷ್ಯಂ, ಒಳ್ಳೆಯ ದೀರ್ಘವಾದ ಆಯುಷ್ಯ ಬರ್ತಾ ಇದೆ. ಪುತ್ರ ಪೌತ್ರೈಶ್ಚ ಮೋದತೆ, ಪಿತೃಗಳು ಸಂತೃಪ್ತರಾದರು ಅಂದ್ರೆ ಭಗವಂತನ ಅನುಗ್ರಹದಿಂದ ಮಕ್ಕಳು ಮೊಮ್ಮಕ್ಕಳನ್ನ ಅವರು ನೋಡ್ತಾ ಇದ್ದಾರಪ್ಪ. ಇಷ್ಟು ಆ ತಿಲಪರ್ವತದ ಮಹಾಮಹಿಮೆ. ಇನ್ನು ಮುಂದೆ ಹೇಳ್ತಾರೆ, ಕಾರ್ಪಾಸ ಅಂದ್ರೆ ಹತ್ತಿಯ ಪರ್ವತವನ್ನ ದಾನ ಮಾಡುವಂತಹ ವಿಧಿಯನ್ನ ಹೇಳ್ತಾರೆ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಇಪ್ಪತ್ತು ಭಾರಗಳಿಂದ ಕೂಡಿರುವಂಥದ್ದು ಆ ಹತ್ತಿಯ ಪರ್ವತ, ಅದು ಉತ್ತಮವಾಗಿರುವಂಥದ್ದು. ಹತ್ತು ಭಾರ ಮಧ್ಯಮ, ಐದು ಕನಿಷ್ಠ ಅಂತ ಹೇಳ್ತಾರೆ. ಬಡವನಾಗಿದ್ರೂ ಸಹಿತ ಅವನು ಒಂದು ಭಾರದ ಹತ್ತಿಯ ಪರ್ವತವನ್ನ ರಚನೆ ಮಾಡಿ ಅದನ್ನ ದಾನವನ್ನಾಗಿ ಕೊಡಬೇಕಪ್ಪ. ಅದರಿಂದ ಅವನಿಗೆ ಸದ್ಗತಿ ಆಗ್ತಾ ಇದೆ. ಕಾರ್ಪಾಸ ಪರ್ವತ, ಕಾರ್ಪಾಸ ಅಂದ್ರೆ ಹತ್ತಿ, ಹತ್ತಿಯಿಂದ ಮಾಡಿರುವಂತಹ ಪರ್ವತವನ್ನ ದಾನವನ್ನಾಗಿ ಕೊಡಬೇಕಪ್ಪ. ಅದರಲ್ಲೂ ಕಾರ್ಪಾಸಾದ್ರೇ ನಮಸ್ತುಭ್ಯಂ, ಅಘ ಅಂದ್ರೆ ಪಾಪ, ಆ ಪಾಪಗಳನ್ನ ಪ್ರಧ್ವಂಸನೋಭವ, ಎಲ್ಲ ಪಾಪಗಳನ್ನ ಕಳೆದು ನಮ್ಮ ಮೇಲೆ ಅನುಗ್ರಹವನ್ನ ಮಾಡು, ಪಾಪ ರಾಶಿಯನ್ನ ಸುಟ್ಟಾಕು ಅಂತ ಹೇಳಿ ಆ ಹತ್ತಿಯ ಪರ್ವತವನ್ನ ಪ್ರಾರ್ಥನೆ ಮಾಡಬೇಕು. ನಾವು ದಾನ ಕೊಡುವಂತಹ ಎಲ್ಲ ಪರ್ವತಗಳ ಬಗ್ಗೆ ಒಂದೊಂದೇ ವಿಭಾಗದಲ್ಲಿ ನೋಡ್ತಾ ಇದ್ದೀವಿ. ಎಲ್ಲ ಪರ್ವತಗಳನ್ನ ದಾನ ಕೊಡಬೇಕಾದ್ರೆ ಮೊದಲು ಹೇಳಿದ ಹಾಗೆ ಹೋಮಾದಿ ಕರ್ಮಗಳನ್ನ ಮಾಡಿ, ವಿಶೇಷವಾಗಿ ಅನ್ನದಾನವನ್ನ ಮಾಡಿ, ಆಮೇಲೆ ಈ ದಾನವನ್ನಾಗಿ ಕೊಡಬೇಕಪ್ಪ. ಅದರಿಂದ ಭಗವಂತ ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾನೆ. ಇದಾದ ಮೇಲೆ ತೇಜೋಮಯವಾಗಿರುವಂತಹ ಅಮೃತಮಯವಾಗಿರುವಂತಹ ಎಲ್ಲ ಪಾಪಗಳನ್ನ ಕಳೆಯುವಂತಹ ತುಪ್ಪದ ದಾನವನ್ನ, ಅಂದ್ರೆ ತುಪ್ಪದ ಪರ್ವತದ ದಾನವನ್ನಾಗಿ ಕೊಡಬೇಕಪ್ಪ. ಅದನ್ನ ಹೇಳ್ತಾರೆ. ಘೃತಾಚಲಮ ಉತ್ತಮಂ ತೇಜೋ ಅಮೃತಮಯಂ ದಿವ್ಯಂ ಮಹಾಪಾತಕ ನಾಶನ. ಅಂದ್ರೆ ಘೃತ ತುಪ್ಪದ ಪರ್ವತವನ್ನ ದಾನವನ್ನಾಗಿ ಕೊಡಬೇಕು. ಹೇಗ್ ಮಾಡ್ಬೇಕದನ್ನ ಅಂತ ಕೇಳಿದ್ರೆ, ಇಪ್ಪತ್ತು ಕುಂಭ ಅಂದ್ರೆ ಇಪ್ಪತ್ತು ಕೊಡಗಳಲ್ಲಿ ತುಪ್ಪವನ್ನ ತರಿಸಿ ಅದರಿಂದ ನಿರ್ಮಾಣ ಮಾಡಿರುವಂಥದ್ದು ಉತ್ತಮವಾಗಿರುವಂತಹ ದಾನ ಅಂತ ಅನಿಸ್ಕೊಳ್ತದೆ. ಹತ್ತು ಕೊಡ ಮಧ್ಯಮ, ಐದು ಅದು ಕನಿಷ್ಠವಾಗಿರುವಂಥದ್ದು. ಬಡವನಾಗಿದ್ರೂ ಸಹಿತ, ಎಲ್ಲ ಕಡೆ ಹೇಳ್ತಾ ಇದ್ದಾರೆ ಈ ಮಾತನ್ನ, ಬಡವನಾಗಿದ್ರೂ ಸಹಿತ ಅಲ್ಪವಿತ್ತೋಪಿ ಯಃ ಕುರ್ಯಾ, ಬಹಳ ನಾವು ಶ್ರೀಮಂತರಲ್ಲ, ನಮ್ಮ ಹತ್ರ ಅಷ್ಟೊಂದು ದುಡ್ಡಿಲ್ಲ, ನಾವು ಅಷ್ಟೊಂದು ಸ್ಥಿತಿವಂತರಲ್ಲ ಅಂತಂದ್ರೂ ಸಹಿತ ಆ ದಾನವನ್ನ ತಮ್ಮ ಯೋಗ್ಯತಾನುಸಾರವಾಗಿ ದಾನವನ್ನಾಗಿ ಮಾಡ್ಬೇಕಪ್ಪ. ಅದರಲ್ಲೂ ಈ ಕುಂಭಗಳ ಮೇಲೆ, ತುಪ್ಪದ ಪರ್ವತದ ಮೇಲೆ ನಾವೇನ್ ದಾನ ಮಾಡ್ತಾ ಇದ್ದೀವಲ್ಲ, ಅಕ್ಕಿಯ ಪಾತ್ರೆಗಳನ್ನ ಇಟ್ಟು ಶಾಲಿ ತಂಡುಲ ಪಾತ್ರಾಣಿ ಕುಂಭೋಪರಿ ವಿನಿವೇ ನಿವೇಶಯಿ, ಅದನ್ನ ಇಟ್ಟು ದಾನವನ್ನಾಗಿ ಕೊಡಬೇಕಪ್ಪ. ಅದರಿಂದ ವಿಶೇಷವಾಗಿ ಭಗವಂತ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಅದರಲ್ಲೂ ಗಂಧ ಪುಷ್ಪಗಳಿಂದ ಅಲಂಕಾರವನ್ನು ಮಾಡಬೇಕು, ಪ್ರಾತಃ ಕಾಲ ಹೋಮಾದಿಗಳನ್ನ ಮಾಡಬೇಕು, ವಿಶೇಷವಾಗಿ ದಾನಾದಿಗಳನ್ನು ಕೊಡಬೇಕು, ಪ್ರಾರ್ಥನೆ ಮಾಡಬೇಕು. ಯಸ್ಮಾತ್ ತೇಜಮಯೋಂ ಬ್ರಹ್ಮ ಘೃತೆ ಅಂದ್ರೆ ನೋಡಿ, ತೇಜಸ್ಸು ಅಭಿವೃದ್ಧಿ ಆಗೋದು ಅಗ್ನಿಯಲ್ಲಿ, ಅದು ತುಪ್ಪವನ್ನ ಹಾಕಿದಾಗ ಮಂತ್ರ ಪುರಸ್ಸರವಾಗಿ ಸ್ವರಬದ್ಧವಾಗಿ ಶುದ್ಧವಾದ ಮಂತ್ರ ಉಚ್ಚಾರಣಾ ಪೂರ್ವಕವಾಗಿ ಆ ಘೃತವನ್ನ ಭಗವಂತನ ಸ್ಮರಣೆಯನ್ನ ಮಾಡ್ತಾ ಹಾಕಿದಾಗ ಅದು ಅನಂತವಾದ ಫಲವನ್ನು ಕೊಡ್ತಾ ಇದೆ. ಸ್ವಾಹಾಂತೇಚ ಹುತಿಂ ದದ್ಯಾತ್ ಕೋಟಿ ಯಜ್ಞ ಫಲಂ ಲಭೇತ್ ಅಂತ ಹೇಳ್ತಾರೆ. ಸ್ವಾಹ ಅಂತ ಎರಡು ಸ್ವರ ಹೇಳ್ತಾರೆ ಹೋಮ ಮಾಡುವಂತಹ ಸಂದರ್ಭದಲ್ಲಿ. ಗಮನ ಕೊಟ್ಟು ನೋಡಬೇಕು, ಹೋಮ ಮಾಡುವಂತಹ ಸಂದರ್ಭದಲ್ಲಿ ಎರಡು ಸ್ವರ ಏನ್ ಹೇಳ್ತಾರಲ್ಲ, ಆ ಸಮಯದಲ್ಲಿ ತುಪ್ಪವನ್ನ ಹಾಕಿದ್ದೇ ಆದ್ರೆ, ಆಹುತಿಯನ್ನ ಕೊಟ್ಟಿದ್ದೇ ಆದ್ರೆ ಕೋಟಿ ಯಜ್ಞ ಫಲಂ ಲಭೇತ್. ಒಂದು ಆಹುತಿಗೆ ಕೋಟಿ ಯಜ್ಞ ಮಾಡಿದಂತಹ ಫಲ ಬರ್ತಾ ಇದೆಯಪ್ಪ. ಅಂತಹ ತೇಜಸ್ಸನ್ನ ನೀಡುವಂತಹ ಆ ಭಗವಂತ ಅಲ್ಲಿ ಕೂತಿರ್ತಾನೆ, ಅವನ ಅನುಗ್ರಹ ನಮ್ಮ ಮೇಲಾಗ್ಲಿ ಅಂತ ಹೇಳಿ ಆ ಘೃತವನ್ನ, ಪರ್ವತವನ್ನ ದಾನವನ್ನಾಗಿ ಕೊಡ್ಬೇಕಪ್ಪ. ಯಾರು ಘೃತ ಪರ್ವತವನ್ನ ದಾನ ಕೊಡ್ತಾರೋ ಅದರಿಂದ ಏನಾಗ್ತಾ ಇದೆ? ಬ್ರಹ್ಮ ಹತ್ಯಾದಿ ರೂಪಗಳು ಏನಾದ್ರೂ ದೋಷಗಳಿದ್ರೆ ನಮ್ಗೆ ಗೊತ್ತಿಲ್ಲ, ನಾವೇನ್ ಮಾಡಿದ್ದೀವಿ. ಘೃತ ಪರ್ವತ ರೂಪೇಣ ತಸ್ಮಾತ್ ತ್ವಂ ಪಾಹಿನೋ ನಿಶಂ. ಆ ಘೃತ ಪರ್ವತವನ್ನ ದಾನ ಮಾಡೋದ್ರಿಂದ ನಮ್ಮ ಏನಾದ್ರೂ ಪಾಪಗಳಿದ್ರೆ ಎಲ್ಲವೂ ಪರಿಹಾರ ಆಗಿ ಹೋಗ್ತಾ ಇದ್ದಾವೆ. ಹಂಸಗಳನ್ನ ಸಾರ ರಸಗಳನ್ನ ಕೂಡಿದಂತಹ ಪರ್ವತದಲ್ಲಿ ವಿಶೇಷವಾಗಿ ಆ ವಿಮಾನದಲ್ಲಿ ಅವನನ್ನ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಚತುರ್ಮುಖ ಬ್ರಹ್ಮದೇವರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ ಅಂತ ಹೇಳ್ತಾರೆ. ಹತ್ತು, ಇಪ್ಪತ್ತು, ಐವತ್ತು ಗಡಿಗೆಗಳಲ್ಲಿ ಆ ತುಪ್ಪವನ್ನ ದಾನವನ್ನಾಗಿ ಮಾಡಬೇಕಪ್ಪ ಘೃತ ಪರ್ವತವನ್ನ ಅಂತ ಹೇಳ್ತಾರೆ. ಅದು ಬಹಳ ವಿಶೇಷವಾದ ಫಲವನ್ನು ಕೊಡುವಂಥದ್ದು. ಇನ್ನು ಮುಂದಿನದು ರತ್ನ ಪರ್ವತ. ರತ್ನವನ್ನ ಒಂದು ಸಾವಿರ ಮುತ್ತುಗಳಿಂದ ಅದನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳ್ತಾರೆ. ಐನೂರಾದ್ರೆ ಮಧ್ಯಮ, ಮುನ್ನೂರು ಅದು ಕನಿಷ್ಠವಾಗಿರುವಂಥದ್ದು ಅಂತ ಹೇಳ್ತಾರೆ. ಪೂರ್ವ ದಿಕ್ಕಿನಲ್ಲಿ ವಜ್ರಗಳಿಂದ, ಗೋಮೇಧಿಕಗಳಿಂದ ಅದನ್ನ ತಯಾರು ಮಾಡಬೇಕಂತ ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ದಕ್ಷಿಣದಲ್ಲಿ ಇಂದ್ರನೀಲಮಣಿ ಮತ್ತು ಪದ್ಮರಾಗ ರತ್ನಗಳಿಂದ ಆ ಪರ್ವತವನ್ನು ನಿರ್ಮಾಣ ಮಾಡಬೇಕು. ಪದ್ಮರಾಗಯುತ ಕಾರ್ಯೋ ಸ್ಪಷ್ಟವಾಗಿ ಹೇಳ್ತಾ ಇದೆ ಮತ್ಸ್ಯಪುರಾಣ. ಈ ರೀತಿಯಾಗಿ ನಿರ್ಮಾಣವನ್ನ ಮಾಡಿ ವೈಡೂರ್ಯಗಳಿಂದ ಹವಳಗಳಿಂದ ಮಿಶ್ರಿತವಾಗಿರುವಂತಹ ನಿರ್ಮಲವಾದ ಈ ಪರ್ವತವನ್ನು ನಿರ್ಮಾಣ ಮಾಡಬೇಕು. ಪಶ್ಚಿಮ ದಿಕ್ಕಿನಲ್ಲಿ, ಉತ್ತರದ ದಿಕ್ಕಿನಲ್ಲಿ ಪುಷ್ಯರಾಗಗಳಿಂದ ನಿರ್ಮಾಣ ಮಾಡಬೇಕು ಅಂತ ಹೇಳ್ತಾರೆ. ಈ ರೀತಿಯಾಗಿ ಆ ಪರ್ವತವನ್ನು ನಿರ್ಮಾಣ ಮಾಡಿ ಪ್ರಾತಃ ಕಾಲದಲ್ಲಿ ಶುದ್ಧವಾದ ಮನಸ್ಸಿನಿಂದ ಆ ದಾನವನ್ನಾಗಿ ಕೊಡಬೇಕಪ್ಪ. ಕೊಡುವಂತಹ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಬೇಕು. ತ್ವಂ ಚ ರತ್ನಮಯೋ ನಿತ್ಯಂ ನಮೋಸ್ತೇಸ್ತು ಸದಾಚಲ ಯಸ್ಮಾತ್ ರತ್ನ ಪ್ರದಾನೇನ ತುಷ್ಟಿಂ ಪ್ರಕುರತೆ ಹರಿ. ಭಗವಂತ ಪ್ರೀತನಾಗಲಿ ಅನ್ನುವಂತಹ ಭಾವನೆಯಿಂದ ಆ ರತ್ನದ ಪರ್ವತವನ್ನ ದಾನವನ್ನಾಗಿ ಕೊಡಬೇಕು. ಯಾರು ಈ ಪರ್ವತವನ್ನ ದಾನ ಮಾಡ್ತಾರೋ ಅವರಿಗಾಗುವಂತಹ ಫಲ ಹೇಳ್ತಾರೆ. ಅನೇನ ವಿಧಿನಾಯಸ್ತು, ಈ ರೀತಿಯಾಗಿ ರತ್ನಮಯಂ ಗಿರಿ, ರತ್ನಮಯವಾಗಿರುವಂತಹ ಗಿರಿಯನ್ನ, ಪರ್ವತವನ್ನ ದಾನ ಕೊಡ್ತಾರೋ, ಸಯಾತಿ ವಿಷ್ಣು ಸಾಲೋಕ್ಯ, ಸಾಲೋಕ್ಯ ಅನ್ನುವಂತಹ ಮೋಕ್ಷವನ್ನ ಭಗವಂತ ಅವರಿಗೆ ನೀಡ್ತಾ ಇದ್ದಾನಪ್ಪ. ಆ ಒಂದು ಭಕ್ತಿಯಿಂದ ದಾನವನ್ನಾಗಿ ಕೊಡಬೇಕು. ಅದರಲ್ಲೂ ಬ್ರಹ್ಮಹತ್ಯಾದಿ ದೋಷಗಳಿರಬಹುದು, ಪಾತಕಗಳು, ಉಪಪಾತಕಗಳು, ಬಹಳಷ್ಟು ಪಾಪಗಳನ್ನ ಮಾಡಿರ್ತೀವಿ, ನಮಗ್ ಗೊತ್ತಿಲ್ಲ, ನಾವು ಬಹಳ ಶುದ್ಧ ಅಂತ ನಾವು ಅನ್ಕೊಂಡಿರ್ತೀವಿ. ಆದ್ರೆ ಎಲ್ಲ ಪಾಪಗಳು ತಿಳಿದು ಮಾಡ್ತಾನೆ, ಜ್ಞಾನತೋ ಅಜ್ಞಾನತೋ ವಾಪಿ, ಅಂದ್ರೆ ಜ್ಞಾನದಿಂದ ಮಾಡ್ತಾನೆ, ತಿಳಿಯದೆ ಮಾಡ್ತಾನೆ, ಎರಡೂ ಇರುತ್ತೆ. ಆ ಎಲ್ಲ ಪಾಪಗಳು ಇದರಿಂದ ಹೋಗ್ತಾ ಇದೆ ಪಾ ಅಂತ ಹೇಳ್ತಾರೆ. ಅಷ್ಟು ಅವಶ್ಯಕವಾಗಿರುವಂಥದ್ದು. ದೇವತೆಗಳನ್ನ ಆವಾಹನೆ ಮಾಡಿ, ಹೋಮಾದಿ ಕರ್ಮಗಳನ್ನ ಮಾಡಿ, ಆಚಾರ್ಯನಿಗೆ, ಜ್ಞಾನಿಗಳಿಗೆ, ಬಂದಂತಹ ವಿಪ್ರರಿಗೆ ಈ ಪರ್ವತಗಳನ್ನ ದಾನ ಮಾಡೋದ್ರಿಂದ ವಿಶೇಷವಾಗಿ ಭಗವಂತ ಅನುಗ್ರಹವನ್ನ ಮಾಡ್ತಾ ಇದ್ದಾನೆ. ಇನ್ನು ಬೆಳ್ಳಿಯ ಪರ್ವತವನ್ನ ದಾನ ಮಾಡಬೇಕು, ಅದರ ಬಗ್ಗೆ ಹೇಳ್ತಾರೆ. ಅತಿ ಶ್ರೇಷ್ಠವಾಗಿರುವಂಥದ್ದು ರೌಪ್ಯ ಅಥವಾ ರಜತಾಚಲ ಅಂತ ಕರೀತಾರೆ. ಚಂದ್ರಲೋಕವನ್ನು ಕುರಿತು ಹೋಗ್ತಾರಂತೆ. ಇದರಿಂದ ಹತ್ತು ಸಾವಿರ ಪರದ ಪ್ರಮಾಣದಲ್ಲಿ ಅದನ್ನ ಮಾಡಿದರೆ ಉತ್ತಮ, ಐದು ಸಾವಿರ ಮಧ್ಯಮ, ಅರ್ಧ ತೂಕ ಮಾಡಿದ್ರೆ ಅದು ಅಧಮ ಅಥವಾ ಕನಿಷ್ಠ ಅಂತ ಹೇಳ್ತಾರೆ. ಎಷ್ಟೇ ಆಗ್ಲಿ ಅವನವನ ಯೋಗ್ಯತಾನುಸಾರವಾಗಿ ಶಾಸ್ತ್ರ ಅದನ್ನೇ ಹೇಳ್ತಾ ಇದೆ. ಮಾಡೋ ಅನ್ನೋದಷ್ಟೇ ಮುಖ್ಯ ಅಲ್ಲ, ಅದರಲ್ಲಿ ಮಾಡಬೇಕಾದ್ರೆ ಭಕ್ತಿಯಿಂದ ಮಾಡಬೇಕಪ್ಪ. ಹಿಂದೆ ಹೇಳಿದ ಹಾಗೆ ಎಲ್ಲ ಕಾರ್ಯಗಳನ್ನ ಮಾಡಿ, ವಿಶೇಷವಾಗಿ ಭಗವಂತನ ಆರಾಧನೆಯನ್ನ ಮಾಡಿ ಈ ಪರ್ವತವನ್ನ ದಾನವನ್ನಾಗಿ ಕೊಡಬೇಕು. ಅದರಲ್ಲೂ ಬ್ರಹ್ಮ, ವಿಷ್ಣು, ಸೂರ್ಯ ಈ ಎಲ್ಲ ದೇವತೆಗಳಿಗೆ ಆಹುತಿಯನ್ನ ನೀಡಿ, ಹೋಮವನ್ನ ಮಾಡಿ, ಜಾಗರಣೆಯನ್ನ ಮಾಡಿ, ಸಾವಿರಾರು ಮಂತ್ರಗಳಿಂದ ಆ ಭಗವಂತನ ಆರಾಧನೆಯನ್ನ ಮಾಡಬೇಕು. ಈ ರಜತ ಇದೆ ಅಲ್ಲ, ಅದು ಪಿತೃಣಾಂ ವಲ್ಲಭೋ, ಪಿತೃಗಳಿಗೆ ಬಹಳ ಪ್ರೀತಿಕರವಾಗಿರುವಂಥದ್ದು ರಜತ. ಅದಕ್ಕೆ ಶ್ರಾದ್ದಾದಿ ಕರ್ಮಗಳಲ್ಲಿ ರಜತದ ಪಾತ್ರೆಯನ್ನ ಬಳಸಿ ಅಂತ ಶಾಸ್ತ್ರ ಹೇಳ್ತದೆ. ಅಷ್ಟು ಅವಶ್ಯಕವಾಗಿರುವಂಥದ್ದು ಅದನ್ನಿಲ್ಲಿ ಹೇಳ್ತಾರೆ. ಪಿತೃಗಳಿಗೆ ಪ್ರೀತಿಕರವಾಗಿರುವಂಥದ್ದು ಇಂದ್ರ, ರುದ್ರ ಮತ್ತೆ ಮೊದಲಾದ ಎಲ್ಲ ದೇವತೆಗಳು ಆ ರಜತ ಪ್ರೀತಿಪಾತ್ರರಾಗಿರುವಂಥದ್ದು. ಆ ರಜತದಲ್ಲಿ ಮಾಡಿದಾಗ ಭಗವಂತ ವಿಶೇಷವಾಗಿ ಆ ಪಿತೃಗಳಲ್ಲಿದ್ದು ಆ ಜನಾರ್ದನ ರೂಪಿ ಭಗವಂತ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಪಾಹಿ ರಜತ ತಸ್ಮಾತ್ವಂ ಶೋಕ ಸಂಸಾರ ಸಾಗರ, ನಿನ್ನನ್ನ ದಾನವನ್ನಾಗಿ ಮಾಡ್ತಾ ಇದ್ದೀನಿ, ನನ್ನ ಈ ಎಲ್ಲ ಪಾಪಗಳನ್ನ ಕಳೆದು ಸಂಸಾರ ಸಾಗರದಿಂದ ನನ್ನನ್ನು ರಕ್ಷಣೆ ಮಾಡು ಅನ್ನುವಂತಹ ಭಾವನೆಯಿಂದ ದಾನವನ್ನಾಗಿ ಕೊಡಬೇಕು. ಈ ರೀತಿಯಾಗಿ ಯಾರು ರಜತ ಪರ್ವತವನ್ನ ದಾನವನ್ನಾಗಿ ಕೊಡ್ತಾರೋ ಅವ್ರಿಗೇನಾಗ್ತಾ ಇದೆ? ಗವಾಮಯುತ ದಾನ ದಾನಸ್ಯ ಫಲಂ ಪ್ರಾಪ್ನೋತಿ ಮಾನವಃ. ಹತ್ತು ಸಾವಿರ ಗೋದಾನ ಮಾಡಿದಂತಹ ಫಲ ಈ ಪರ್ವತವನ್ನ ದಾನ ಮಾಡೋದ್ರಿಂದ ಬರ್ತಾ ಇದೆ ಬಾ. ಸೋಮಲೋಕೆ ಸ ಗಂಧರ್ವೈ, ಸೋಮಲೋಕ ಚಂದ್ರಲೋಕಕ್ಕೆ ಕುರಿತು ಹೋಗ್ತಾ ಇದ್ದಾನವನು. ಯಾರು ಈ ರಜತ ಪರ್ವತವನ್ನ ದಾನ ಮಾಡ್ತಾನೋ ಅವನೇನಾಗ್ತಾನೆ? ಸೋಮಲೋಕಕ್ಕೆ ಹೋಗ್ತಾನಬಾ. ಅಷ್ಟು ಅದರ ಮಹತ್ವ ಇದೆ. ಹಾಗಾಗಿ ಅದನ್ನ ದಾನವನ್ನಾಗಿ ಕೊಟ್ಟು ಆ ಭಗವಂತನ ಅನುಗ್ರಹವನ್ನ ಪಡೆಯಬೇಕು.